ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಿದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ GURUVE NINNA-ಕರುಣೆಯೊಂದೆ ನಿರುತವೆಮ್ಮ ಕಾಯುವುದು ಅನ್ನುವ ಕವಿತೆ. GURUVE NINNA-ಕರುಣೆಯೊಂದೆ ನಿರುತವೆಮ್ಮ ಕಾಯುವುದು, ವರವೇ ಹಾಗಿ ಮಾಗಿಸುತ್ತಲೇ ಇಹದಳನ ನೀಗಿ ಪೊರೆವುದು. GURUVE NINNA-ಕರುಣೆಯೊಂದೆ ನಿರುತವೆಮ್ಮ ಕಾಯುವುದು, ವರವೇ ಆಗಿ ಮಾಗಿಸುತ್ತಲೇ ಇಹದಳಲ ನೀಗಿ ಪೊರೆವುದು. ನಿನ್ನ ಪದತಲಕ್ಕೆರಗಿ ಪ್ರಾರ್ಥಿಸಿದಂದೇ ಫಲಿಸಿತೆಲ್ಲ ಭಾಗ್ಯವು, ನನ್ನದೇನಿದೆ ಪ್ರಭುವೆ ನಿಮಿತ್ತನು ಕಾಪಿಟ್ಟೆ ಹನೆಗಾಲವು. ನನ್ನ ಸಲಹುತಿಯ ಸಂಕಟಗಳ ತೆರೆ ಸರಿಸಿ ಉಣಿಸಿ ಪುಣ್ಯವು, ನಿನ್ನ ಪದತಲಕ್ಕೆರಗಿ ಪ್ರಾರ್ಥಿಸಿದಂದೇ ಫಲಿಸಿತೆಲ್ಲ ಭಾಗ್ಯವು, ನನ್ನದೇನಿದೆ ಪ್ರಭುವೇ ನಿಮಿತ್ತನು ಕಾಪಿಟ್ಟೆ ಅನುಗಾಲವು. ನನ್ನ ಸಲಹುತಿಹೆ ಸಂಕಟಗಳ ತೆರೆ ಸರಿಸಿ ಹುಣಿಸಿ ಪುಣ್ಯವು, GURUVE NINNA-ಕರುಣೆಯೊಂದೆ ನಿರುತವೆಮ್ಮನ್ನು ಕಾಯುವುದು, ವರವೇ ಆಗಿ ಮಾಗಿಸುತ್ತಲೇ ಇಹದಳಲ ನೀಗಿ ಪರೆವುದು. ಮಂಚಾಲಯ ಮಂತ್ರಾಕ್ಷತೆಯು ವಿಶ್ವಕ್ಷೇಮವ ಬಯಸಿದೆ, ಮಂತ್ರಾಲಯದ ಕಾಮಧೇನುವೆನಿಸಿ ಲೋಕ ನಂಬಿದೆ. ಮಂತ್ರತಂತ್ರಗಳಿಗೂ ಮಿಗಿಲ ಭಕ್ತಿ ಪ್ರದಕ್ಷಿಣೆ ಪ್ರಿಯವಾಗಿದೆ. ಮಂಚಾಲಯ ಮಂತ್ರಾಕ್ಷತೆಯು ವಿಶ್ವಕ್ಷೇಮವ ಬಯಸಿದೆ, ಮಂತ್ರಾಲಯದ ಕಾಮಧೇನುವೆನಿಸಿ ಲೋಕ ನಂಬಿದೆ. ಮಂತ್ರತಂತ್ರಗಳಿಗೂ ಮಿಗಿಲ ಭಕ್ತಿ ಪ್ರದಕ್ಷಿಣೆ ಪ್ರಿಯವಾಗಿದೆ. GURUVE NINNA-ಕರುಣೆಯೆಂದೆ ನಿರುತವೆಮ್ಮ ಕಾಯುವುದು, ವರವೇ ಆಗಿ ಮಾಗಿಸುತ್ತಲಿ ಇಹದಳಲ ನೀಗಿ ಪೊರೆವುದು. ನಂಬಿರುವ ಭಕ್ತ ಸಾಗರ ಭವಬಂಧನಗಳ ಬಿಡಿಸೆನ್ನುತ್ತಿದೆ, ಹಂಬಲಿಸೆ ಶರಣಾಗತರನುದ್ಧರಿಸಿದ ಗುರುವ ನಮಿಸಿದೆ. ಅಂಬಿಗ ನೆನೆಸಿರುವ ಪ್ರಭು ಶ್ರೀ ಗುರುರಾಯರ ನಂಬಿದೆ. ನಂಬಿರುವ ಭಕ್ತ ಸಾಗರ ಭವಬಂಧನಗಳ ಬಿಡಿಸೆನ್ನುತ್ತಿದೆ, ಹಂಬಲಿಸೆ ಶರಣಾಗತರನುದ್ಧರಿಸಿದ ಗುರುವೆ ನಮಿಸಿದೆ. ಅಂಬಿಗ ನೆನೆಸಿರುವ ಪ್ರಭು ಶ್ರೀ ಗುರುರಾಯರ ನಂಬಿದೆ. GURUVE NINNA-ಕರುಣೆಯೊಂದೆ ನಿರುತವೆಮ್ಮ ಕಾಯುವುದು, ವರವೇ ಆಗಿ ಮಾಗಿಸುತ್ತಲೇ ಇಹದಳಲ ನೀಗಿ ಪರೆವುದು. ನಮಸ್ಕಾರ.